3300 ಸರ್ಕಾರ ಫೈನಲ್ ಮಾಡಿದರೆ ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡ್ರಿ, ನಾವು ಇವತ್ತ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಮಧ್ಯವಹಿಸಿಕೆ ಭಾಗವಹಿಸಿಕೆಯಿಂದ 3300 ರೂಪಾಯಿ ಅವರು ಘೋಷಣೆ ಅವರೇ ಮಾಡ್ಯಾರ. ಇದಕ್ಕೆ ರೈತ ಸಂಘಕ್ಕೆ ಇದು ತಂದ ಜಯ ಅಲ್ಲ. ಆದರೂ ನಮ್ಮ ಹುಡುಗರು ಖುಷಿಯಾಗಿ ನಮ್ಮನ್ನು ವಿಜೃಂಭಣೆ ಆಚರಣೆ ಮಾಡ್ತಾರೆ. ನಮ್ಮನ್ನು ನಾವು ಆಚರಣೆ ಮಾಡೋಕೆ ಯಾವ ಮಂಗನ ಅಪ್ಪನ ಅಂಜಿಕಿಲ್ಲ, ತಲೆಯಾಗ ಇಟ್ಕೊಡ್ತೀನಿ ಮೊದಲು. ಆದ್ರೆ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ ನಾನು, ಈಗೇನು ನೀವು 3300 ಕೊಡಿಸಿದ್ರಿ, ಎರಡನೇ ಕಂತಾಗಿ ಮತ್ತು ನಮಗೆ 200 ಕೊಡಿಸ್ಬೇಕಂತೇಳಿ ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ವಿವಿಧ ಸಂಘಟನೆ ಪರ, ವಕೀಲರ ಪರ, ಕನ್ನಡ ಚಳವಳಿಗಾರರ ಪರ ಹಾಗೂ ಟ್ಯಾಕ್ಸಿ ಮಾಲೀಕರ ಪರ ಬರುವ ದಿನಗಳಲ್ಲಿ ಎರಡನೇ ಕಂತಾಗಿ ಇನ್ನು 200 ರೂಪಾಯಿ ನೀವು ಮೇಲೆ ಪ್ರೆಷರ್ ಹಾಕಿಸಿಂದ ಇನ್ನು 200 ರೂಪಾಯಿ ಇಸು ಕೊಟ್ರಂದ್ರೆ ಇದು ನಿಮಗೂ ಒಂದು ತಂದ ಜಯ, ರೈತ ಸಂಘಕ್ಕೆ ತಂದ ಜಯ ಅಂತ ಹೇಳಕ್ಕೆ ಬಯಸ್ತನು. ಅಲ್ಪ ತೃಪ್ತಿ ಆಗೈತಿ, ಅಲ್ಪ ತೃಪ್ತಿ ಆಗೈತಿ. ಪೂರ್ತಿ ತೃಪ್ತಿ ಆಗಬೇಕಪ್ಪ ಅಂತಂದ್ರೆ ನಮಗೂ ಇನ್ನು ಎರಡನೇ ಕಂತಿನ್ಯಾಗ ಇನ್ನು 200 ರೂಪಾಯಿ ಕೊಟ್ರಂದ್ರೆ ನಾವು ನಮ್ಮ ರಾಜ್ಯಕ್ಕೆ, ರಾಜ್ಯದ ರೈತ ಕುಲಕ್ಕೆ ಒಂದು ಸಂತೋಷದ ಸುದ್ದಿ ಅಂತ ಹೇಳಕ್ಕೆ ಬಯಸ್ತನು. ದಯವಿಟ್ಟು ತಾವು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಇದನ್ನು ನಿರ್ಧಾರ ತಗೊಂಡಿದ್ರಿ, ಇದೇ ಟೈಪ್ ನಿರ್ಧಾರ ಇನ್ನೊಂದು ಈಗೇನು ಕಾರ್ಖಾನೆ ಚಾಲೂ ಮಾಡ್ತೀರಿ, ಇನ್ನು ಎರಡನೇ ಕಂತಾಗಿ ಅವ್ರಿಗೆ ರೈತರಿಗೆ ಕಂತು ಯಾಕಾರ ನಮ್ಮಲ್ಲಿ ಏನೈತಪ್ಪ ಅಂದ್ರೆ ಮುಂಗಡ ಹಣ ಎರಡನೇ ಕಂತ ಪ್ರತಿ ವರ್ಷ ಘೋಷಣೆ ಆಗ್ತೈತಿ. ಹಂಗೆ ಈ ಸಾರಿನೂ 3300 ರೂಪಾಯಿ ಮುಂಗಡ ಹಣ ಮತ್ತು ಎರಡನೇ ಕಂತಾಗಿ ನಮಗೆ 200 ಕೊಡಿಸ್ರಂದ್ರೆ ಈ ನಮ್ಮ ರೈತ ಕುಲ ನೀವು ಉಳಿಸ್ದಂಗೆ ಆಕೈತಿ, ರೈತರ ಪರ ನೀವು ಇದ್ದಂಗೆ ಆಕೈತಿ. ಮತ್ತು ದಯವಿಟ್ಟು ಮಾಡಿ ಮುಖ್ಯಮಂತ್ರಿಗಳೇ, ಈ ಒಂದು ಕಾರ್ಯವನ್ನು ನೀವು ನಾವು ಮಾಡ್ತೀರಂತೇಳಿ ನಾವು ನಂಬಿದ್ದು. ಆದರೂ ಸಹ ನಿಮ್ಮ ಬೆಂಬಲಕ್ಕೆ ಈ ಸಂಘಟನೆ ರೈತರು, ರೈತ ಪರ ನೀವೊಬ್ಬರು ಮಂತ್ರಿ ಇದ್ದೀರಿ, ಇನ್ನೂ 200 ರೂಪಾಯಿ ಮಾಡೇ ಮಾಡ್ತೀರಂತೇಳಿ ಎರಡನೇ ಕಂತಿನ ವಿಶ್ವಾಸ ಅಂತ ಹೇಳಕ್ಕೆ ಬಯಸ್ತರು. ನಮಸ್ಕಾರ, ಧನ್ಯವಾದಗಳು.
ಈಗ ನೀವು ಪ್ರತಿಭಟನೆ ಹಿಂದೆ ತೆಗೆದುಕೊಳ್ತಾರ ಹೇಗೆ ಇವಾಗ?
ಸರು, ನಮ್ಮ ಪ್ರತಿಭಟನೆ ಇವತ್ತಿಗೆ ನಾವು ಹಿಂದೆ ತಕ್ಕೋತೇವೆ. ಮತ್ತು ಯಾರ್ಯಾರು ಬಂದು ಕುಂಡಾಡಿದ್ರ ಪ್ರಜಾಪ್ರಭುತ್ವ ಐತಿ, ಅವ್ರು ಕುಂಡ್ರಬಹುದು. ನಮ್ಮ ಪ್ರತಿಭಟನೆ ಇವತ್ತಿನಿಂದ ನಾವು ಹಿಂದೆ ತಕ್ಕೋತೇವೆ. ನಾವು ಎರಡನೇ ಕಂತಿನ ಹಣ ಕೊಡು ಅಂತೇಳಿ CMಗೆ ಮನವಿ ಮುಖಾಂತರ ನಾಳೆ ಬರುವ ಡಿಸೆಂಬರ್ 8ನೇ ತಾರೀಕು ಅಧಿವೇಶನದಾಗ ಅವ್ರ ಜೊತೆ ಚರ್ಚೆ ಮಾಡಿ ಮತ್ತೆ ಮೀಟಿಂಗ್ ಮಾಡೋಕೆ ಆಗ್ಬೇಕು. ನಮಸ್ಕಾರ.
ಮತ್ತು ಇನ್ನುಳಿದ ನಿಮ್ಮ ನೇತೃತ್ವದಲ್ಲಿ ಏನು ಹೇಳಕ್ ಬಯಸ್ತೀರಿ?
ನನ್ನ ಕರ್ನಾಟಕ ರಾಜ್ಯ ರೈತ ಸಂಘಟನೆ 14 ತಾಲೂಕು ನನ್ನ ಸಂಘಟನೆ ಐತಿ. ಎಲ್ಲ ನನ್ನ ಅಣ್ತಮ್ಮರಿಗೆ ಹೇಳ್ತೀನಿ, ಸದಾಕಾಲ ತಿಂಗಳಿಂದ ನನ್ನ ಒಂದು ಕರೆಗೆ ಹೋಗೊಟ್ಟು ಬೇರೆ ಬೇರೆ ತಾಲೂಕದಲ್ಲಿ ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಮಂಡ್ಯ, ಮೈಸೂರು, ಹಾಸನ, ತುಮಕೂರದಲ್ಲಿ ಇವತ್ತು ಕರೆ ಕೊಟ್ಟು ರಸ್ತೆ ಬಂದ್ ಮಾಡಿದಿರಿ, ಮಹಾರಾಷ್ಟ್ರ ಭಾಗದಾಗ ಬಂದ್ ಮಾಡಿದಿರಿ, ಬೋರ್ಗಾಂವ್ದಾಗ ಬಂದ್ ಮಾಡಿದಿರಿ. ನಿಮ್ಮೆಲ್ಲರಿಗೂ ನನ್ನ ಒಂದು ಕರೆಗೆ ನೀವೆಲ್ಲ ಒಗ್ಗಟ್ಟು ಕೊಟ್ಟು ರಸ್ತೆ ಬಂದ್ ಮಾಡಿದ್ದಕ್ಕೆ ನಿಮ್ಗೆ ಅಭೂತಪೂರ್ವ ಅಥವಾ ಧನ್ಯವಾದ ಹೇಳ್ತೀನಿ. ಮುಂದಿನ ಇನ್ನು 200 ರೂಪಾಯಿ ಹೋರಾಟಕ್ಕೆ ಸದಾ ನನ್ನ ಬೆಂಬಲಿರಿ. ಸದಾ ನಾನು ರೈತರ ಕುಲಕ್ಕಾಗಿ ಚಿರಋಣಿಯಾಗಿ CM ಮೇಲೆ ಒತ್ತಡ ಹಾಕಿ ಚಂದ ಎರಡನೇ ಕಂತಿನ ಹಣಗಳ ಬಿಡುಗಡೆ ಮಾಡಂತೇಳಿ ಅವ್ರಿಗೆ ಮಾತ್ರ ಮನವಿ ಮುಖಾಂತರ ಕೇಳಕ್ಕೆ ಬಯಸ್ತೀನಿ ನಾನು.
ಈಗ ನಿಮ್ಮ ಪ್ರಕಾರ ಈ ಪ್ರತಿಭಟನೆನ ಈ ಕ್ಷಣವೇ ಹಿಂಪಡಿತಾರ ಅಥವಾ ಏನು ನಾಳೆವರೆಗೂ ಮುಂದೆ ಏನಾದ್ರು ವರ್ಷ?
ಇಲ್ಲ ಸರ್, ನಾವು ನಮ್ಮ ಕಮಿಟಿ ಐತಿ, ನಮ್ಮದು ಒಂದು ರಾಜ್ಯ ಸಮಿತಿ ಐತಿ, ಜಿಲ್ಲಾ ಕಮಿಟಿ ಐತಿ. ನಾವೆಲ್ಲರೂ ಕೂತು ನಿರ್ಣಯ ಮಾಡಿ ನಾವು ಇವತ್ತು ತೆಗಿತೋ ನಾಳೆ ತೆಗಿತೋ ಇವತ್ತು ರಾತ್ರಿ ಕೂತು ನಮ್ಮ ಸ್ವಲ್ಪ ಎಲ್ಲ ವ್ಯವಹಾರಗಳು ಅದಾವೆ ರೀ. ಯಾಕಂದ್ರೆ ಇಲ್ಲಿ ಕಷ್ಟ ಐತಿ, ಇಲ್ಲಿ ಎಷ್ಟು ಅಂದ್ರೆ ಎಷ್ಟು ಖರ್ಚು ಐತಿ ನಮ್ಗೆ ಗೊತ್ತು, ಮಾಡಿದವ್ರಿಗೆ ಮಾತಾಡೋರಿಗೆ ಯಾರು ಗೊತ್ತಿರಂಗಿಲ್ಲ ರೀ.
ತತ್ಕ್ಷಣ ಹಿಂಪಡಿತಾ ಇದ್ದಾರೆ ನಿಮ್ಮ ಪ್ರತಿಭಟನೆಯನ್ನ?
ನಾನು ಪ್ರತಿಭಟನೆ ಇವತ್ತು ತನಕ ಶಾಂತ ಐತಿ ಸರ. ಇದು ಸ್ಟೇಜಿ ನಾಳೆ ತೆಗೆದು ಇವತ್ತಿಗೆ ವಿಚಾರ ಮಾಡ್ತು. ಆದ್ರೆ ಇನ್ನು 200 ರೂಪಾಯಿಗೆ ನಾವು ಸದಾಕಾಲ CM ಜೊತೆ ಹೋರಾಟ ನಾವು ಮಾಡೋಕೆ ನಾವು ತಯಾರದು ಅಂತ ಹೇಳಕ್ಕೆ ಬಯಸ್ತೀನಿ ಸರ್. Thank you.